ಶುಭೋದಯ ಎಲ್ಲರಿಗೂ. ನಾಗರ ಚೌತಿ ಹಾಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಇವತ್ತು ನಾವು ನಾಗರ ಪಂಚಮಿ ಹಬ್ಬಕ್ಕೆ ವಿಶೇಷವಾಗಿ ಮಾಡುವಂತಹ ಉಂಡೆ ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಉಂಡೆ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ನೋಡೋಣ ಬನ್ನಿ. ಇಲ್ಲಿ ಹುರ್ಗಡ್ಲೆ ಕಾಲು ಕೆ ಜಿಯಷ್ಟು ತಗೊಂಡಿದ್ದೀನಿ, ಶೇಂಗಾ ಬೀಜ ಕೂಡ ಕಾಲು ಕೆ ಜಿಯಷ್ಟು, ಕೊಬ್ಬರಿ ಅರ್ಧ ಭಾಗದಷ್ಟು ತುರಿದಿಟ್ಕೊಂಡಿದ್ದೀನಿ, ಬೆಲ್ಲ ಕಾಲು ಕೆ ಜಿಗಿಂತ ಸ್ವಲ್ಪ ಜಾಸ್ತಿ ತಗೊಂಡಿದ್ದೀನಿ. ಈ ಥರ ಅಡಿಕೆ ಶೇಪಲ್ಲಿರೋ ಬೆಲ್ಲ, ಇದು ತುಂಬ ಸ್ವೀಟಾಗಿರತ್ತೆ, ಚೆನ್ನಾಗಿರತ್ತೆ. ನಂತರ ಗಸಗಸೆ ತಗೊಂಡಿದ್ದೀನಿ, ಇದು ಒನ್ ಟೇಬಲ್ ಸ್ಪೂನಷ್ಟು ಗಸಗಸೆ, ಹಾಗೆ ಏಲಕ್ಕಿ ಪರಿಮಳ ಹಾಗೆ ಫ್ಲೇವರ್ಗೋಸ್ಕರ ತಗೊಂಡಿದ್ದೀವಿ. ಹಾಗೆ ಬಿಳಿ ಎಳ್ಳು ಒಂದೆರಡು ಟೇಬಲ್ ಸ್ಪೂನಷ್ಟು. ನಂತರ ಎಲ್ಲ ಸಾಮಗ್ರಿಗಳನ್ನು ಚೆನ್ನಾಗಿ ಹುರ್ಕೋಬೇಕು. ಹುರ್ಗಡ್ಲೆನ ಗರಿಗರಿ ಆಗೋವರೆಗೂ ಮಾತ್ರ ಹುರ್ಕೋಬೇಕು. ನಂತರ ಬಿಳಿ ಎಳ್ಳನ್ನು ಲೋ ಫ್ಲೇಮಲ್ಲಿ ಹೊಂಬಣ್ಣ ಬರುವವರೆಗೂ ಹುರ್ಕೋಬೇಕು. ನಂತರ ಗಸಗಸೆ ಇದನ್ನು ಕೂಡ ಹೊಂಬಣ್ಣ ಬರುವವರೆಗೂ ಹುರ್ಕೋಬೇಕು. ಎಲ್ಲ ಸಾಮಗ್ರಿಗಳನ್ನು ಲೋ ಫ್ಲೇಮಲ್ಲೇ ನಾವು ಹುರ್ಕೋಬೇಕು. ಆವಾಗ ನಮ್ಮ ಉಂಡೆ ತುಂಬಾ ಸ್ವಾದಿಷ್ಟಕರವಾಗಿರುತ್ತೆ. ಈಗ ಶೇಂಗಾ ಬೀಜ ಶೇಂಗಾ ಬೀಜ ಪಟಪಟ ಅನ್ನೋವರೆಗೂ ಹುರ್ಕೋಬೇಕು. ಪಟಪಟ ಅಂದು ಅದು ಸಿಪ್ಪೆ ಬಿಟ್ಕೊಳ್ತಾ ಬರುತ್ತೆ, ಅಲ್ಲಿವರೆಗೂ ಚೆನ್ನಾಗಿ ಹುರ್ಕೋಬೇಕು. ಆದರೆ ಅದು ಕಪ್ಪು ಆಗಬಾರ್ದು. ನಂತರ ಹುರ್ಕೊಂಡ ನಂತರ ಶೇಂಗಾ ಬೀಜದ ಸಿಪ್ಪೆನ ಈ ರೀತಿಯಾಗಿ ತೆಕ್ಕೋತಾ ಬರಬೇಕು. ಹಾಗೆ ಸಿಪ್ಪೆನೆಲ್ಲ ಕೇರ್ಬಿಟ್ಟು ಈ ಥರ ಶೇಂಗಾ ಬೀಜನ ರೆಡಿ ಮಾಡಿ ಇಟ್ಕೊಳ್ಬೇಕು. ನಂತರ ಕೊಬ್ಬರಿ, ಇದನ್ನು ಜಸ್ಟ್ ಬಿಸಿ ಮಾಡಿ ಇಟ್ಕೊಳ್ಬೇಕಷ್ಟೆ. ಈಗ ಹುರ್ಗಡ್ಲೆನ ಒಂದು ಮಿಕ್ಸಿ ಜಾರಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಅದನ್ನು ನಾವು ಇವಾಗ ಫೈನ್ ಪೌಡರಾಗಿ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಬರೋದು ಎಳ್ಳು. ಇದನ್ನು ನಾವು ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಮಿಕ್ಸರಲ್ಲಿ ಈ ರೀತಿ ಜಸ್ಟ್ ಪಲ್ಸ್, ಒಂದೆರಡು ಸತಿ ಪಲ್ಸ್ ಮಾಡಬೇಕಷ್ಟೆ. ಶೇಂಗಾ ಬೀಜವನ್ನು ಕೂಡ ಈ ರೀತಿ ಜಸ್ಟ್ ಪಲ್ಸ್ ಮಾಡಿ ಇಟ್ಕೋಬೇಕು, ಇಲ್ಲಾಂದರೆ ಅದು ಎಣ್ಣೆ ಬಿಟ್ಕೊಂಡಂಗೆ ಆಗಿಬಿಡತ್ತೆ ತುಂಬ ಗ್ರೈಂಡ್ ಮಾಡಿದರೆ. ಸೊ ಜಸ್ಟ್ ಪಲ್ಸ್ ಮಾಡಿ ಇಟ್ಕೊಳ್ಳಿ. ಇಲ್ಲ ಶೇಂಗಾ ಬೀಜವನ್ನು ಕೇವಲ ಅರ್ಧ ಭಾಗವನ್ನಾಗಿ ಮಾಡ್ಕೊಂಡು ಬೇಕಾದರೂ ಹಾಕ್ಬೋದು, ಬಾಯಿಗೆ ಸಿಗಬೇಕು ಅಂತ ಇಷ್ಟ ಇರೋರಿಗೆ. ಈಗ ಪುಡಿ ಮಾಡ್ಕೊಂಡಿರೋ ಎಲ್ಲ ಸಾಮಗ್ರಿಗಳನ್ನು ಒಂದು ಹರ್ವಾಣಕ್ಕೆ ಹಾಕಿ ಇಟ್ಕೋಬೇಕು. ಉಂಡೆ ಮಾಡೋದಕ್ಕೆ ಮುಖ್ಯವಾಗಿ ಪಾಕ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾವಿಲ್ಲಿ ಬೆಲ್ಲ ಎಷ್ಟು ತಗೊಂಡಿರ್ತೀವೋ ಅದರ ಅರ್ಧದಷ್ಟು ನೀರನ್ನು ತಗೋಬೇಕು. ಇಲ್ಲಿ ನಾನು ಒಂದು ಕಪ್ಪಷ್ಟು ಬೆಲ್ಲ ತಗೊಂಡಿದ್ದೀನಿ ಅಂತಂದರೆ ಅರ್ಧ ಕಪ್ಪಷ್ಟು ನೀರು ತಗೊಂಡು ಈ ರೀತಿ ಕುದಿಸ್ಕೋಬೇಕು. ಕುದಿಸಿ ಶೋಧಿಸಿ ಈ ಥರ ಪಾಕ ಬರಬೇಕು ನೋಡಿ, ಒಂದೆಳೆ ಪಾಕ ಬರಬಾರ್ದು, ಜಸ್ಟ್ ಅಂಟು ಪಾಕ ಬರಬೇಕು. ಪಾಕ ಹಾಕೋಕ್ಕೂ ಮುಂಚೆ ಗ್ರೈಂಡ್ ಮಾಡಿರೋ ಎಲ್ಲ ಪದಾರ್ಥಗಳನ್ನು ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊಬೇಕು. ಯಾಕೆ ಅಂದರೆ ಅದರಲ್ಲಿ ಗಂಟು ಗಂಟಾಗಿ ಇರಬಾರ್ದು, ಅದು ಫೈನ್ ಪೌಡರ್ ನೀಟಾಗಿ ಮಿಕ್ಸ್ ಆಗಿರಬೇಕು. ಈಗ ಪಾಕನ ನಾವು ಪುಡಿ ಮಾಡಿಟ್ಕೊಂಡಿರ್ತೀವಲ್ಲ, ಅದಕ್ಕೆ ಸೇರಿಸ್ಕೊಳ್ಳೋಣ. ಈ ಮಿಶ್ರಣವನ್ನು ಒಂದು ಸ್ಪೂನಲ್ಲೇ ಕಲಿಸ್ಕೊಳ್ಳಿ. ಹೀಗೆ ಪಾಕನ ಪುಡಿಯೊಂದಿಗೆ ಚೆನ್ನಾಗಿ ಸೇರಿಸ್ಕೊಂಡ್ಬಿಟ್ಟು ಅದು ಬಿಸಿ ಇದ್ದಾಗಲೇ ಉಂಡೆ ಕಟ್ಟೋಕ್ಕೆ ಶುರು ಮಾಡ್ಕೋಬೇಕು. ಆಗ ಉಂಡೆ ಚೆನ್ನಾಗಿ ಬರುತ್ತೆ, ಇಲ್ಲಾಂದರೆ ಗಟ್ಟಿ ಆಗಿಬಿಡತ್ತೆ. ನೋಡಿಕೊಂಡು ಉಂಡೆ ಕಟ್ಕೊಳ್ಳಿ. ಅಷ್ಟು ಬಿಸಿ ಇದ್ದಾಗ ನಿಮಗೆ ನೀಟಾಗಿ ರೌಂಡ್ ಬರಲಿಲ್ಲ ಅಂದರೆ ಪರವಾಗಿಲ್ಲ, ಜಸ್ಟ್ ಒಂದು ಉಂಡೆ ಆಕಾರಕ್ಕೆ ಮಾಡ್ಕೊಂಡಿರಿ. ನಂತರ ಅದನ್ನು ರೌಂಡಾಗಿ ನೀಟಾಗಿ ಉಂಡೆ ಥರ ಮಾಡ್ಕೋಬೋದು. ಈಗ ನಾಗರ ಪಂಚಮಿ ಹಬ್ಬಕ್ಕೆ ವಿಶೇಷವಾಗಿ ಮಾಡುವಂತಹ ಉಂಡೆ ಸಿದ್ಧವಾಗಿದೆ. ಪಾಕ ಉಳಿತು ಅಂತಂದರೆ ಯೋಚನೆ ಮಾಡಬೇಕಾಗಿಲ್ಲ, ಮಂಡಕ್ಕಿ ಉಂಡೆ ಮಾಡ್ಕೋಬೋದು. ಮಾತ್ರ ಇದಕ್ಕೆ ಪಾಕ ತುಂಬಾ ಪರ್ಫೆಕ್ಟಾಗಿರಬೇಕು. ಅಂತಂದರೆ ಇಲ್ಲಿ ನೋಡಿ, ಪಾಕನ ನೀರೊಳಕ್ಕೆ ಹಾಕಿದಾಗ ಅದು ರೌಂಡ್ ಬಾಲ್ ಥರ ಆಗಬೇಕು, ಹಾಗೆ ಟಳ್ಳಂತ ಸೌಂಡ್ ಬರಬೇಕು. ಅಲ್ಲಿಗೆ ನಮ್ಮ ಪಾಕ ರೆಡಿಯಾಗಿದೆ ಅಂತ. ಈಗ ಗರಿಗರಿಯಾದ ಮಂಡಕ್ಕಿನ ಪಾಕದೊಂದಿಗೆ ಸೇರಿಸಿ ಒಂದು ಹರ್ವಾಣಕ್ಕೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ನಂತರ ಇದಕ್ಕೆ ಕೊಬ್ಬರಿ ತುರಿನ ಚೂರು ಆ್ಯಡ್ ಮಾಡ್ಕೋಬೋದು. ಇದರಿಂದ ತುಂಬಾ ಚೆನ್ನಾಗಾಗತ್ತೆ ಮಂಡಕ್ಕಿ ಉಂಡೆ. ಪಾಕ ಸರಿ ಬರಲಿಲ್ಲ ಅಂತಂದರೆ ಒಂದು ಮಂಡಕ್ಕಿ ಉಂಡೆ ಪುಡಿ ಪುಡಿ ಆಗತ್ತೆ, ಇಲ್ಲ ಗಟ್ಟಿ ಆಗತ್ತೆ. ಸೊ ಪಾಕ ತುಂಬಾ ಪರ್ಫೆಕ್ಟ್ ಆಗಿರಬೇಕು ಇದಕ್ಕೆ. ಅಲ್ಲಿಗೆ ನಮ್ಮ ಮಂಡಕ್ಕಿ ಉಂಡೆನೂ ಕೂಡ ರೆಡಿ ಆಯಿತು. Thank you all. Video ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.